ಎಲ್ಲರಿಗೂ ನಮಸ್ಕಾರ. ಅನುಪಮಾ ನಿರಂಜನ ಅವರ ಮಾಧವಿ ಕಥೆಯನ್ನು ಮುಂದುವರಿಸ್ತಾ ಇದ್ದೀನಿ. ಗುರುದಕ್ಷಿಣೆ ಕೊಡ್ತೀನಿ ಅಂಥೇಳಿ ಒಪ್ಕೊಂಡಿದ್ದಂತಹ ಗಾಲವ 600 ಕುದುರೆಗಳನ್ನು ಮಾತ್ರ ಕೊಡಲಿಕ್ಕೆ ಸಾಧ್ಯವಾಗುತ್ತೆ. ಆನಂತರ ಮಾಧವಿಯನ್ನೇ ಗುರುಗಳಿಗೆ ಒಪ್ಪಿಸ್ತಾನೆ. ಒಪ್ಪಿಸಿದ ನಂತರ ತಾನು ಹೊರಟೋಗ್ತಾನೆ. ಅಲ್ಲಿ ವಿಶ್ವಾಮಿತ್ರನ ಜೊತೆಗೆ ಮಾಧವಿ ಸಂಸಾರ ಮಾಡ್ಕೊಂಡಿರ್ತಾಳೆ. ಅಲ್ಲೂ ಒಂದು ಮಗು ಆಗತ್ತೆ. ಆನಂತರ ಅವಳನ್ನು ಕರ್ಕೊಂಡು ಬಂದು ಮತ್ತೆ ಪ್ರತಿಷ್ಠಾನ ನಗರದಲ್ಲಿ ಅವಳ ತಂದೆ ಇದ್ದಂತಹ ಯಯಾತಿ ಇದ್ದಂತಹ ಜಾಗದಲ್ಲಿ ಬಿಡಲಿಕ್ಕೆ ಅಂದ್ಬಿಟ್ಟು ಗಾಲವ ಬಂದಿರ್ತಾನೆ. ದೇವಯಾನಿ ಅಂದರೆ ಮಾಧವಿಯ ಚಿಕ್ಕಮ್ಮ, ಇವಳಿಗೆ ಅವಳನ್ನು ಕಂಡ್ರೆ ಸ್ವಲ್ಪ ಅಸಹನೆ ಇರುತ್ತೆ. ಯಯಾತಿ ಏನು ಮಾಡ್ತಾನೆ, ಮೊದಲು ದೇವಯಾನಿಯ ಮಾತು ಕೇಳ್ಕೊಂಡಿದ್ದರಿಂದ ಅವಳನ್ನು ಕಾಡು ಪಾಲು ಮಾಡೋ ಹಾಗಾಯಿತು ಅಂಥೇಳಿ ಯೋಚನೆ ಮಾಡಿ, ಈಗ ಅವಳಿಗೆ ಒಳ್ಳೆಯ ಜೀವನವನ್ನು ಕೊಡ್ತೀನಿ, ಸ್ವಯಂವರವನ್ನು ಮಾಡಿ ಮದುವೆ ಮಾಡಿ ಅವಳಿಗೆ ಒಳ್ಳೆಯ ಜೀವನ ಕೊಡ್ತೀನಿ ಅಂತ ಹೇಳ್ತಾನೆ. ಇದರಿಂದ ದೇವಯಾನಿಗೆ ಗಂಡನ ಮೇಲೆ ಸಿಟ್ಟು ಬರುತ್ತೆ. ಏಕೆಂದರೆ 4 ಜನ ಮಕ್ಕಳ ತಾಯಿ ಆಗಿದ್ದಾಳೆ, ಈಗೆಂಥದ್ದು ಅಂಥೇಳಿ ಅವಳು ಹೇಳ್ತಾಳೆ. ಈ ಕಡೆ ಮಾಧವಿ ಅಂತಃಪುರದೊಳಗಡೆ ಕಾಲಿಡ್ತಾಳೆ. ಒಳಗಡೆ ಹೋಗಲಿಕ್ಕೆ ಏನೋ ಒಂದು ರೀತಿಯ ಅಳುಕಿರುತ್ತೆ. ಹತ್ತಾರು ಜನ ಸಖಿಯರು ಅತ್ತಿಂದಿತ್ತ ಓಡಾಡ್ತಿರ್ತಾರೆ. ಎಲ್ಲ ಹೊಸ ಮುಖಗಳು ಅನಿಸುತ್ತೆ. ತನ್ನ ಮನೆಯ ಹೊರಭಾಗದಲ್ಲಿ ಯಾವ ಬದಲಾವಣೆಯೂ ಆಗಿರೋದಿಲ್ಲ. ಉದ್ಯಾನದ ವೃಕ್ಷಗಳು ಇನ್ನೂ ಸ್ವಲ್ಪ ದಟ್ಟವಾಗಿ ಬೆಳ್ಕೊಂಡಿರುತ್ತೆ. ಇವಳು ಆಗಂತುಕಳು ಅಂತ ಹೇಳಿಬಿಟ್ಟು ಅಲ್ಲಿದ್ದ ಒಬ್ಬ ಹೊಸ ಪರಿಚಾರಿಕೆ ಇನ್ನೊಬ್ಬಳನ್ನು ಕೇಳ್ತಾಳೆ. ಅವರುಗಳು ಪಿಸು ಪಿಸು ಮಾತಾಡ್ಕೊಳ್ತಾರೆ. ಯಾರೋ ಒಬ್ಬಳು ಕೇಳಿಬಿಡ್ತಾಳೆ, ಯಾರಮ್ಮ ನೀನು, ಏನು ಬೇಕಿತ್ತು ಅಂತ. ಆಗ ವೀಣೆಯನ್ನು ಶ್ರುತಿ ಮಾಡ್ತಿದ್ದಂತಹ ಕಮಲಮುಖಿಯನ್ನು ಇವಳ ಹಳೆಯ ದಾಸಿ ಏನು ಮಾಡ್ತಾಳೆ, ತಟ್ಟನೆ ತಿರುಗಿ ನೋಡ್ತಾಳೆ. ಆಶ್ಚರ್ಯ ಆಗುತ್ತೆ, ಸಂತೋಷನೂ ಆಗುತ್ತೆ ಅವಳಿಗೆ. ರಾಜ್ಕುಮಾರಿ ಅಂತ ಕೂಗ್ತಾಳೆ. ಅದನ್ನು ಕೇಳಿ ಚಾರುನೇತ್ರನು ಓಡಿ ಬರ್ತಾಳೆ. ಮಾಧವಿಯನ್ನು ನೋಡಿ ಅವಳಿಗೆ ಹಿಡಿಸಲಾಗದಂತಹ ಸಂತೋಷ ಆಗುತ್ತೆ. ತಕ್ಷಣ ಬಂದು ಅವಳನ್ನು ಬಿಗಿದಪ್ಕೋತಾಳೆ. ಮಾಧವಿಗೆ ದುಃಖದಿಂದ ಗಂಟಲು ಉಬ್ಬು ಬರುತ್ತೆ. ಚಾರುನೇತ್ರೆ, ನನ್ನನ್ನು ಬಿಟ್ಬಿಡು ಅಂತ ಕೂಗ್ತಾಳೆ. ಆವತ್ತು ಇಲ್ಲಿಂದ ಹೋದಾಗ ಹೇಗಿದ್ಯೋ ಹಾಗೇ ಇದೆಯಲ್ಲ ಮಾಧವಿ ಅಂತ ಹೇಳಿಬಿಟ್ಟು ಚಾರು ಹೇಳ್ತಾಳೆ. ಹೊರಗಡೆ ರೂಪದಲ್ಲಿ ಇರಬಹುದು, ಆದರೆ ಒಳಗಡೆ ಛಿದ್ರ ಛಿದ್ರ ಆಗಿಬಿಟ್ಟಿದ್ದೀನಿ ಚಾರು ಅಂತ ಹೇಳಿಬಿಟ್ಟು ಮಾಧವಿ ಕಣ್ಣೀರನ್ನು ತುಂಬಿಸ್ಕೊತಾಳೆ. ಸಖಿಯರೆಲ್ಲರೂ ಸುತ್ತ ನೆರೀತಾರೆ, ಪರಿಚಯ ಇದ್ದವರು ಮಾತಾಡ್ತಾರೆ. ಮಾಧವಿ, ಎಲ್ಲಿಂದ ಬಂದೆ ನೀನು, ಯಾವ್ಯಾವ ದೇಶಗಳನ್ನು ನೋಡ್ಕೊಂಡು ಬಂದೆ, ನಾವಂತೂ ಇಲ್ಲೇ ಇದ್ದೀವಿ ಅಂಥೇಳೆಲ್ಲ ಒಟ್ಟಿಗೆ ಮಾತಾಡಲಿಕ್ಕೆ ಅಂತ ಹೋಗ್ತಾರೆ. ಈ ಗಲಾಟೆಗೆ ಒಳಗಡೆ ಇದ್ದ ಅವ್ವೆ ಬರ್ತಾಳೆ. ಯಾಕೆ ಹಾಗೆ ಕೂಗಾಡ್ತಿದ್ದೀರಾ ಅಂತ ಕೇಳ್ಕೊಂಡು ಹೊರಗೆ ಬರ್ತಾಳೆ. ಮಾಧವಿಯನ್ನು ನೋಡ್ತಾಳೆ. ಅವಳಿಗೂ ಕೂಡ ತುಂಬ ಸಂತೋಷ ಆಗುತ್ತೆ, ದುಃಖನೂ ಆಗುತ್ತೆ. ಮಗು ಅಂತ ಹೇಳಿಬಿಟ್ಟು ಮಾಧವಿಯನ್ನು ಬಿಗಿದಪ್ಪಿಕೊಳ್ತಾಳೆ. ಮಾತು ಅಳು ಎರಡಕ್ಕೆ ಅಲ್ಲಿ ಸ್ಥಳ ಇದ್ದಿದ್ದು. ಹಾಗೆ ಎಷ್ಟು ಹೊತ್ತು ಎಲ್ಲರೂ ಕಳೀತಾರೋ ಗೊತ್ತಿಲ್ಲ. ಮಾತು ಆಡ್ತಾ ಇರ್ತಾರೆ, ಅಳ್ತಾನೂ ಇರ್ತಾರೆ. ಕೊನೆಗೆ ಅವ್ವೆ ಹೇಳ್ತಾಳೆ, ಚಾರುನೇತ್ರೆ, ರಾಜ್ಕುಮಾರಿಗೆ ಬಿಸಿನೀರನ್ನು ಸಿದ್ಧ ಮಾಡಿ ಸ್ನಾನ ಮಾಡಿಸು, ಮಗು ಮಾರ್ಗಾಯಾಸದಿಂದ ಎಷ್ಟು ದಣದಿದ್ದಾಳೋ ಏನೋ, ನಾನು ಊಟಕ್ಕೆ ಅಣಿ ಮಾಡ್ತೀನಿ ಅಂತೇಳಿ ಹೇಳ್ತಾಳೆ. ತೈಲದ ಲೇಪನ ಅದು ಚಾರುನೇತ್ರೆಯ ಕೈಯಿಂದ. ಅಂತಹ ಒಂದು ಸಂದರ್ಭ ಮತ್ತೆ ತನ್ನ ಜೀವನದಲ್ಲಿ ಬರುತ್ತೆ ಅಂತ ಮಾಧವಿ ಎಣಿಸಿರೋದೇ ಇಲ್ಲ. ಬಿಸಿ ನೀರಿನ ಸ್ನಾನ ಮೈಗೆ ಮನಕ್ಕೆ ಮುದ ನೀಡುತ್ತೆ. ಊಟಕ್ಕೆ ಕುಳಿತಾಗಂತೂ ಅವ್ವೇ ಇನ್ನಷ್ಟು ಹಾಕು ಅಂತ ಕೇಳಿ ಹಾಕಿಸ್ಕೊಂಡು ತಿಂತಾ ಇರ್ತಾಳೆ. ಇನ್ನು ಹಂಸತೂಲಿಕಾ ತಲ್ಪ ಎಂದಿನ ಹಾಗೆ ಇರುತ್ತೆ. ಮಾಧವಿ ಹೊರಡೋಕ್ಕೆ ಮುನ್ನ ಬಿಚ್ಚಿಟ್ಟಿದ್ದಂತಹ ಆಭರಣಗಳು ಕೂಡ ಇನ್ನೂ ಅದೇ ಪೀಠದ ಮೇಲೆ ಹಾಗೇ ಇರುತ್ತವೆ. ಆಸನಗಳು, ಅವಳ ವಸ್ತ್ರ, ಆಭರಣಗಳು ಎಲ್ಲನೂ ಅದೇ ಅದೇ ಜಾಗದಲ್ಲಿ ನೆಲೆಗೊಂಡಿರುತ್ತವೆ. ಯಾವುದು ಇಲ್ಲಿ ಬದಲಾಗಿಲ್ಲ, ಬದಲಾಗಿರೋದು ನಾನೊಬ್ಬಳೇ ಅಂತ ಮಾಧವಿ ಅಂದ್ಕೊಳ್ತಾಳೆ. ಮಧ್ಯಾಹ್ನ ನಿದ್ದೆನೂ ಆಗುತ್ತೆ. ಆನಂತರ ಚಾರುನೇತ್ರೆ ಮಾಧವಿಯ ತಲೆ ಬಾಚಿ ಶೃಂಗಾರವನ್ನು ಮಾಡ್ತಾಳೆ. ರಾಜ್ಕುಮಾರಿ, ನನ್ನದೊಂದು ಕೋರಿಕೆ ಇದೆ. ಆವತ್ತು ನಾನು ಬಿಚ್ಚಿಟ್ಟಿದ್ದಂತಹ ಆಭರಣಗಳನ್ನು ಮತ್ತೆ ತೊಡಿಸ್ತೀನಿ, ನೀನದಕ್ಕೆ ಅಪ್ಪಣೆ ಕೊಡಬೇಕು ಅಂತ ಹೇಳಿದಾಗ ಮಾಧವಿ ಏನೂ ಹೇಳಲ್ಲ. ಆದರೆ ಚಾರು ಅವಳ ಮಾತನ್ನೇನು ಕೇಳಿಸ್ಕೊಳ್ದೇನೆ ಮುತ್ತಿನ ಬೈತಲೆ, ಮಾಣಿಕ್ಯದ ಕರ್ಣಕುಂಡಲ, ಕೊರಳಿನ ಪದಕ, ಮೇಖಲ, ನವರತ್ನದ ಕಡಗ, ಕಾಲಂದಿಗೆ ಇವೆಲ್ಲವನ್ನು ಚಾರುನೇತ್ರೆ ಮತ್ತೆ ಮಾಧವಿಗೆ ತೊಡಿಸ್ತಾಳೆ. ನೀನೇನು ಬದಲೇ ಆಗಿಲ್ವಲ್ಲ, ಹಾಗೇ ಇದೆಯಾ ಅಂತ ಹೇಳಿದಾಗ ಮಾಧವಿ ವ್ಯಥೆಯಿಂದ ನಗ್ತಾಳೆ. ನನ್ನ ಕತೆ ಕೇಳಿದ ಮೇಲೂ ಕೂಡ ನಿನ್ನ ಅಭಿಪ್ರಾಯ ಇದೇ ಇರುತ್ತಾ, ನೋಡೋಣ ತಾಳು ಅಂತೇಳಿ ಹೇಳ್ತಾಳೆ. ನಿನ್ನ ಕತೆ ಬೇಡ, 5 ವರ್ಷಕ್ಕೆ ಹಿಂದೆ ಇಲ್ಲಿ ಬಿಟ್ಟಿದ್ವಲ್ಲ ಆ ಎಳೆನ ಹಿಡ್ಕೊಂಡು ಮತ್ತೆ ಮಾತಾಡೋಣ ಬಾ ಅಂತ ಹೇಳ್ಬಿಟ್ಟು ಚಾರುನೇತ್ರ ಅವಳನ್ನು ಉದ್ಯಾನಕ್ಕೆ ಕರ್ಕೊಂಡು ಹೋಗ್ತಾಳೆ. ರಾತ್ರಿ ಇಡೀ ಅಂತಃಪುರ ನಿದ್ರೆ ಮಾಡ್ತಿದ್ರು ಕೂಡ ಮಾಧವಿ, ಚಾರುನೇತ್ರೆ ಮತ್ತು ಅವ್ವೆ ಮಾತ್ರ ಕುಳಿತೇ ಇರ್ತಾರೆ. ಮಾಧವಿ ಮಾತಾಡ್ತಾ ಮಧ್ಯೆ ಮಧ್ಯೆ ನಿಲ್ಲಿಸ್ತಿರ್ತಾಳೆ. ಆಗ ಅಳೋದು ಚಾರುನೇತ್ರೆ ಮತ್ತು ಅವ್ವೆಯವರ ಸರದಿಯಾಗಿರುತ್ತೆ. ಒಳಗೆ ಛಿದ್ರ ಆಗ್ಬಿಟ್ಟಿದ್ದೀನಿ ಅಂತ ಮಾಧವಿ ಯಾಕೆ ಹೇಳಿದ್ಲು ಅನ್ನೋ ಮಾತು ಈಗ ಚಾರುನೇತ್ರಗೆ ಅರ್ಥ ಆಗತ್ತೆ. ಮರುದಿನ ಬೆಳಗ್ಗೆ ಓಲ್ಗಕ್ಕೆ ಹೋಗೋ ಮುಂಚೆ ಯಯಾತಿ ಮಾಧವಿಯ ಅಂತಃಪುರದ ಹತ್ರಕ್ಕೆ ಬರ್ತಾನೆ. ಒಂದು ಶುಭ ಸುದ್ದಿ ನನಗೆ ಹೇಳೋಣ ಅಂತ ಬಂದೆ ಮಗಳೇ. ಮಾಘದಲ್ಲಿ ನಿನ್ನ ಸ್ವಯಂವರವನ್ನು ಏರ್ಪಾಟು ಮಾಡಿದ್ದೀನಿ. 5 ವರ್ಷಕ್ಕೆ ಹಿಂದೆ ಮಾಘ ಮಾಸದಲ್ಲಿ ನಿನ್ನ ಮದುವೆ ಆಗಬೇಕಾಗಿತ್ತು. ಕಾರಣಾಂತರಗಳಿಂದ ಅದು ತಪ್ಪು ಹೋಯಿತು. ಈ ಸಲ ಎಲ್ಲ ರಾಜ್ಕುಮಾರ್ಗಳಿಗೂ ನಿರೂಪ ಕಳಿಸ್ತೀನಿ, ನಿನ್ನ ಮನಸ್ಸು ಒಪ್ಪದವ್ರಿಗೆ ನೀನು ಮಾಲೆ ಹಾಕಬಹುದು ಅಂತೇಳಿ ಹೇಳ್ತಾನೆ. ಮಾಧವಿಗೆ ಸ್ವಯಂವರವಂತೆ? ಹೌದಾ? ಹೌದು, ಭೂಲೋಕದ ರಾಜಕುಮಾರರನ್ನೆಲ್ಲ ಕರೆಸ್ತಾರಂತೆ. ಗಂಗಾ ಯಮುನಾ ಸಂಗಮದಲ್ಲಿ ದೊಡ್ಡ ಸ್ವಯಂವರ ಮಂಟಪ ಏರ್ಪಾಟು ಮಾಡ್ತಾರಂತೆ. ಎಂಥ ವಿಪರ್ಯಾಸ ಅಂತ ಈಗ ಮಾಧವಿಗೆ ಅನಿಸುತ್ತೆ. ಆಗ ಈ ಮಾತುಗಳನ್ನು ಕೇಳಿ ಮೈ ಮನಸ್ಸು ಎಲ್ಲ ಪುಳಕಗೊಂಡಿತ್ತು. ಆದರೆ ಈಗ ಏನು ಅನ್ನಿಸ್ತಾನೆ ಇಲ್ವಲ್ಲ ಅಂತ ಅಂದ್ಕೊತಾಳೆ. ಅವಳು ಹೇಳ್ತಾಳೆ, ಅಪ್ಪ ಬೇಡ, ನನಗೆ ಯಾಕೆ ಮದುವೆ ಅಂತಾಳೆ. ಬೇಡ ಅನ್ಬೇಡ ಮಗಳೇ, ಕ್ಷತ್ರಿಯ ಧರ್ಮವನ್ನು ನಾನು ಪಾಲಿಸ್ತಿದ್ದೀನಿ, ಇಲ್ದಿದ್ರೆ ನನಗೆ ಮುಕ್ತಿ ಸಿಕ್ಕೋದಿಲ್ಲ ಅಂತ ತಂದೆ ಹೇಳ್ತಾನೆ. ಮಾಧವಿ ಏನು ಮಾತಾಡದೆ ಸುಮ್ಮನಾಗ್ತಾಳೆ. ತಂದೆ ಆ ಕಡೆ ಹೋದ್ಮೇಲೆ ಮತ್ತೆ ಯೋಚನೆಗಳ ಕಗ್ಗಂಟು ಪ್ರಾರಂಭ ಆಗುತ್ತೆ. ಈ ಸಲ ಮದುವೆ ಆದರೆ ಶಾಶ್ವತವಾಗಿ ಒಬ್ಬನ ಜೊತೆಗೆ ಬಾಳ್ವೆ ಮಾಡಬೇಕು. ಒಂದು ವರ್ಷಕ್ಕೆ ಮುರಿಯೋ ಸಂಬಂಧ ಅಲ್ಲ ಅದು. ಮದುವೆ ಅಂದ್ರೇನು? ಅವನ ಜೊತೆ ಮಲಗೋದು, ಅವನ ಮಕ್ಕಳನ್ನು ಹೆರೋದು. ಇದರಿಂದ ತನಗೆ ಬಿಡುಗಡೆನೇ ಇಲ್ವಾ? ತನಗೆ ನೋಡಿದ್ರೆ ಈ ವೈವಾಹಿಕ ಜೀವನದ ಬಗ್ಗೆ ಜಿಗುಪ್ಸೆನೆ ಬಂದುಬಿಟ್ಟಿದೆ. ಇದು ಸುರುಟಿ ಸುರುಟಿ ಮಮಕಾರನೂ ಹರಿದು ಹೋಗ್ಬಿಟ್ಟಿದೆ. ಈ ಬದುಕಲ್ಲಿ ನೀನು ಬೇಡ, ಒಂಟಿಯಾಗಿ ಯಾರಿಗೂ ಕಾಣದ ಹಾಗೆ ಇದ್ದುಬಿಡಬೇಕು ಅನ್ನೋ ಬಯಕೆ ಆದಮ್ಯವಾಗಿ ಅವಳನ್ನು ಹರಿದು ತಿಂತಾ ಇರುತ್ತೆ. ಚಾರುನೇತ್ರೆ ಯಯಾತಿಯ ಮಾತನ್ನು ಕೇಳಿಸ್ಕೊಳ್ತಾಳೆ, ಅಲ್ಲಿಗೆ ಬರ್ತಾಳೆ. ಈ ಸಲ ಮಾತ್ರ ನಾನು ನಿನ್ನ ಜೊತೆ ಬರೋಳೆ ಮಾಧವಿ ಅಂತೇಳಿ ಹೇಳಿದಾಗ, ಎಲ್ಲಿಗೆ ಅಂತ ಗಾಬರಿಯಿಂದ ಮಾಧವಿ ಕೇಳ್ತಾಳೆ. ನಿನ್ನ ರಾಜ್ಕುಮಾರನ ಮನೆಗೆ, ನೀನು ಎಲ್ಲಿ ಹೋಗ್ತೀಯೋ ಅಲ್ಲಿಗೆ ನಾನು ನಿನ್ನ ಜೊತೆಗೆ ಬಂದೇ ಬರ್ತೀನಿ ಅಂತೇಳಿ ಹೇಳ್ತಾಳೆ. ನೋಡ್ಕೊಳ್ಳೋಣ, ನನ್ನ ಮದುವೆ ಮಾಡ್ಕೊಂಡಾಗ್ತಾನೆ ಆ ಮಾತು ಅಂತ ಮಾಧವಿ ಹೇಳ್ತಾಳೆ. ಅದ್ಯಾಕೆ ಹಾಗಂತಿದೆಯಾ, ಸ್ವಯಂವರಕ್ಕೆಲ್ಲ ಸಿದ್ಧತೆ ನಡೀತಾ ಇದೆಯಲ್ಲ ಅಂತ ಚಾರು ಹೇಳ್ತಾಳೆ. ಇರಬಹುದು, ಆದರೆ ರಾಜ್ಕುಮಾರ ನನಗೆ ಒಪ್ಪಿಗೆ ಆಗಬೇಕಲ್ಲ ಅಂತ ಹೇಳ್ತಾಳೆ. ಹಾಗೇ ಆಗ್ತಾರೆ ಅಂತ ಚಾರು ವಿಶ್ವಾಸದಿಂದ ಕೂಡ ನುಡಿತಾಳೆ. ಇನ್ನು ಈ ಪ್ರತಿಷ್ಠಾನ ನಗರಕ್ಕೆ ಈಶಾನ್ಯ ದಿಕ್ಕಿನಲ್ಲಿ ಹಳ್ಳ ತಿಟ್ಟುಗಳು ಇಲ್ಲದೆ ಇರತಕ್ಕಂತಹ ಸಮವಾದ ಪ್ರದೇಶದಲ್ಲಿ ದೊಡ್ಡದೊಂದು ಸ್ವಯಂವರ ಮಂಟಪ ನಿರ್ಮಾಣ ಆಗತ್ತೆ. ಮಂಟಪದ ಸುತ್ತಲೂ ರಾಜರು ತಂಗಲಿಕ್ಕೆ ಅಂತ ದೊಡ್ಡ ದೊಡ್ಡ ಮನೆಗಳನ್ನು ಸಿದ್ಧಪಡಿಸ್ತಾರೆ. ಸೌಧಗಳನ್ನು ಆವರಿಸಿ ಎತ್ತರವಾದ ಗೋಡೆಗಳು ಕೂಡ ಕಟ್ಟಿರ್ತಾರೆ. ಸ್ವಯಂವರ ಮಂಟಪವನ್ನು ಬಗೆ ಬಗೆಯ ಬಣ್ಣದ ಬಟ್ಟೆಗಳ ತೋರಣಗಳಿಂದ ಅಲಂಕಾರ ಮಾಡಿರ್ತಾರೆ. ಚಂದನ, ಅಗರು ಮಿಶ್ರವಾದ ಪರಿಮಳವಾದ ಉದಕವನ್ನು ಮಂಟಪದಲ್ಲಿ ಎಲ್ಲ ಕಡೆಗೂ ಸಿಂಚನೆ ಮಾಡಿರ್ತಾರೆ. ಮಲ್ಲಿಗೆ, ಸೇವಂತಿಗೆ, ಜಾಜಿ, ಕೇದಿಗೆ, ಸಂಪಿಗೆ ಮೊದಲಾದ ಸುಗಂಧ ಪುಷ್ಪಗಳ ಮಾಲೆಗಳಿಂದ ಆ ಮಂಟಪವನ್ನು ಅಲಂಕಾರ ಮಾಡಿರ್ತಾರೆ. ಸ್ವಯಂವರ ಮೊದಲ ಪ್ರಹರದಿಂದಲೇ ನೂರಾರು ಮಂಗಳವಾದ್ಯಗಳು ಮೊಳಗೋಕ್ಕೆ ಪ್ರಾರಂಭ ಆಗುತ್ತೆ. ಮಂಟಪದ ಒಳಗಡೆ ವೇಣು, ವೀಣಾ, ಮೃದಂಗಗಳ ಮಧುರ ನಿನಾದ ತುಂಬುತ್ತೆ. ಸ್ವಯಂವರವನ್ನು ನೋಡೋಕ್ಕೆ ಅಂತ ಪ್ರಜೆಗಳು ಕೂಡ ಗುಂಪು ಗುಂಪಾಗಿ ಬಂದಿರ್ತಾರೆ. ಮಾಧವಿಯನ್ನು ವರಿಸೋ ಕಾತರದಿಂದ ಅನೇಕ ರಾಜಕುಮಾರರು ದಿವ್ಯವಾದ ಆಭರಣಗಳು, ದಿವ್ಯವಾದ ಬಟ್ಟೆಗಳನ್ನು ಧರಿಸಿ ಚಂದನ ಮತ್ತು ಕಸ್ತೂರಿ ಅಗರ ಇವುಗಳ ಲೇಪನದಿಂದ ಶರೀರ ಕಾಂತಿಯನ್ನು ಹೆಚ್ಚಿಸಿಕೊಂಡು ತಮ್ಮ ತಮ್ಮ ಆಸನಗಳಲ್ಲಿ ಟಿವಿಯಿಂದ ಕೂತ್ಕೊಂಡಿರ್ತಾರೆ.
ಇನ್ನು ಮಾಧವಿ ಮಂಗಳ ಸ್ನಾನವನ್ನು ಮಾಡಿ ಸರ್ವಾಭರಣವನ್ನು ಧರಿಸಿ ಸ್ವರ್ಣಮಯವಾದ ಸೆರಗಿನಿಂದ ಹೊಳೆತಿದ್ದಂತಹ ಪೀತಾಂಬರವನ್ನು ಉಟ್ಕೊಂಡು ಒಂದು ಸುಂದರವಾದ ಹೂಮಾಲೆಯನ್ನು ಹಿಡ್ಕೊಂಡು ಮಂದಗಾಮಿನಿಯಾಗಿ ಚಾರುನೇತ್ರ ಜೊತೆಗೆ ಸ್ವಯಂವರ ಮಂಟಪಕ್ಕೆ ಬರ್ತಾಳೆ. ಅವಳ ಹಿಂದೆಯೇ ತಮ್ಮಂದರಾದಂತಹ ಯದು, ದ್ರುಹ್ಯ ಮತ್ತು ಪುರು ಇವರು ಕೂಡ ಬರ್ತಾ ಇರ್ತಾರೆ. ಮಂಗಳವಾದ್ಯಗಳು ಬೋರ್ಗೊರಿತಾ ಇರುತ್ತೆ. ಪುರೋಹಿತರು ಯಥಾವಿಧಿಯಾಗಿ ಪರಿಸ್ತರಣಪೂರ್ವಕವಾಗಿ ಯಜ್ಞೇಶ್ವರನನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಪೀಡಾ ಪರಿಹಾರವಾದ ಮಂತ್ರಗಳಿಂದ ಅಗ್ನಾಹುತಿಗಳನ್ನು, ಅಜ್ಜಾಹುತಿಗಳನ್ನು ಮಾಡಿ ನೆರೆದಿದ್ದ ಬ್ರಾಹ್ಮಣರೆಲ್ಲರೂ ಸ್ವಸ್ತಿ ವಾಚನವನ್ನು ಮಾಡ್ತಾ ಇರ್ತಾರೆ. ಆಗ ಯಯಾತಿ ಮಂಗಳವಾದ್ಯವನ್ನು ನಿಲ್ಲಿಸಿ ಅಂತ ಸನ್ನೆ ಮಾಡ್ತಾನೆ. ಅಲ್ಲಿದ್ದಂತಹ ರಾಜಕುಮಾರರನ್ನು ಉದ್ದೇಶಿ ಮಾಡಿ ಗಂಭೀರ ಧ್ವನಿಯಲ್ಲಿ ಹೇಳ್ತಾನೆ, ರಾಜಕುಮಾರರೇ, ಅಪೂರ್ವ ರೂಪವತಿಯ ಮತ್ತು ಸದ್ಗುಣ ಸಂಪನ್ನನೂ ಆಗಿರೋ ನನ್ನ ಮಗಳು ಮಾಧವಿ ಇವತ್ತು ನಿಮ್ಮಲ್ಲಿ ಒಬ್ಬರನ್ನು ವರಿಸ್ತಾಳೆ. ನಮ್ಮ ರಾಜ್ಯಕ್ಕೆ ಆಗಮಿಸಿದ ನಿಮಗೆಲ್ಲರಿಗೂ ಸ್ವಾಗತ ಅಂತೇಳಿ ಹೇಳಿದಾಗ ಎಲ್ಲ ಕಡೆಯೂ ಉಘೇ ಉಘೇ ಅಂತ ಜಯಘೋಷ ಪ್ರಾರಂಭ ಆಗತ್ತೆ. ಮಾಧವಿ ಮುಂದೆ ಹೆಜ್ಜೆ ಇಡೋಕ್ಕೆ ಮುಂಚೆನೇ ಇದ್ದಕ್ಕಿದ್ದ ಹಾಗೆ ಗಟ್ಟಿಯಾದ ಸ್ವರದಲ್ಲಿ ನುಡಿತಾಳೆ, ನಾನು ಮೂರು ಜನ ರಾಜರ ಜೊತೆಗೆ ಮತ್ತು ಒಬ್ಬ ಋಷಿ ಜೊತೆನೂ ಇದ್ದು ಬಂದವಳು, ನನ್ನನ್ನು ವಿವಾಹ ಆಗಕ್ಕೆ ನಿಮಗೆ ಅಭ್ಯಂತರ ಇಲ್ವಾ ಅಂತ ಕೇಳ್ತಾಳೆ. ಈ ಮಾತನ್ನು ಕೇಳಿ ಯಯಾತಿ ಕೆಲಸ ಕೆಡ್ತು ಅಂತ ಅಂದ್ಕೊಂಡು ಮಗಳ ಮೇಲೆ ಸಿಟ್ಟಾಗ್ತಾನೆ. ರಾಜಕುಮಾರರಿಗೆ ಅವಳು ಹೇಳಿದ ಮಾತುಗಳು ಅರ್ಥ ಆಗೋದಿಲ್ಲ. ಕನ್ಯೆನೇ ರಾಜರು ಮತ್ತು ಋಷಿಗಳ ಜೊತೆ ಇದ್ದು ಬರೋದು ಅಂದರೆ ಏನರ್ಥ ಅಂತ ತಮ್ಮ ತಮ್ಮಲ್ಲೇ ಚರ್ಚೆ ಮಾಡಿಕೊಳ್ತಾರೆ. ಅಂದರೆ ಈ ಕನ್ಯೆ ಮೂರು ರಾಜ್ಯಗಳನ್ನು ಋಷಿಯಾಶ್ರಮವನ್ನು ಸುತ್ತಿ ತನ್ನ ಅನುಭವ ಸಂಪತ್ತನ್ನು ಹೆಚ್ಚಿಸ್ಕೊಂಡು ಬಂದಿದ್ದಾಳೆ ಅಂತ ನಿರ್ಧಾರಕ್ಕೆ ಬರ್ತಾರೆ. ಜೊತೆಗೇ ಇಂತಹ ಬುದ್ಧಿ ಮತ್ತು ಜಾಣ್ಮೆ ಇರೋವಳು ಮಹಾರಾಣಿಯಾಗಕ್ಕೆ ತಕ್ಕವಳು ಅಂತ ಅವರೇ ನಿಶ್ಚಯ ಮಾಡಿಕೊಳ್ತಾರೆ. ಮತ್ತು ಜೋರಾಗಿ ಕೂಗ್ತಾರೆ, ಇಲ್ಲ, ಯಾವ ಅಭ್ಯಂತರನೂ ಇಲ್ಲ, ನಿನ್ನ ಕೈ ಹಿಡಿಯೋದೇ ನಮಗೆ ಪರಮಭಾಗ್ಯ ಅಂತ ಕೂಡ ಅವ್ರುಗಳು ಹೇಳ್ತಾರೆ. ಇದನ್ನು ಕೇಳಿ ಮಾಧವಿಗೆ ತುಂಬ ಜುಗುಪ್ಸೆ ಆಗುತ್ತೆ. ಥೂ, ಎಂಥ ಗಲೀಜು ಗಂಡಸು ಜಾತಿ ಇದು, ಪಾಪ ಮಾಡೋದು ಇವರಿಗೆ ಲೆಕ್ಕನೇ ಇಲ್ವಲ್ಲ, ಪಾಪಕ್ಕೆ ತಕ್ಕ ಪರಿಹಾರ ಮಾರ್ಗವನ್ನು ಇವರು ಸಿದ್ಧ ಮಾಡಿಟ್ಕೊಂಡೇ ಇರ್ತಾರೆ, ಇದರಿಂದ ದೂರ ಹೋದ ಹೊರತು ತನಗೆ ಮುಕ್ತಿನೇ ಇಲ್ವಾ ಅಂತ ಅಂದ್ಕೊಳ್ತಾಳೆ. ಚಾರು ಮೊದಲನೇ ರಾಜಕುಮಾರನ ಹತ್ರಕ್ಕೆ ಬಂದು ನಿಂತ್ಕೊತಾಳೆ. ಮಾಧವಿಗೆ ಹೇಳ್ತಾಳೆ, ರಾಜಕುಮಾರಿ, ಇವನು ಕುಂತಳದ ರಾಜಕುಮಾರ, ಮಹಾಶೂರ, 100 ಅಶ್ವಗಳ ಜೊತೆಗೆ ಒಬ್ಬನೇ ಕಾದಾಡೋಕ್ಕೆ ಸಾಮರ್ಥ್ಯ ಇರ್ತಕ್ಕಂತಹ ಧೀರ ಅಂತ. ಆ ಕುಂತಳದ ರಾಜಕುಮಾರ ಹೆಮ್ಮೆಯಿಂದ ಬೀಗ್ತಾ ಮಾಧವಿಯನ್ನು ನೋಡ್ತಾನೆ. ಅವಳು ಅವನ ಕಡೆಗೆ ಒಂದು ತಿರಸ್ಕಾರದ ನೋಟವನ್ನು ಚೆಲ್ತಾಳೆ, ಮುಂದಕ್ಕೆ ನಡೀತಾಳೆ.
ಎರಡನೇ ರಾಜಕುಮಾರನ ಹತ್ರ ಚಾರು ನಿಂತ್ಕೊತಾಳೆ. ಇವನು ಮಗಧದ ರಾಜಕುಮಾರ, ಬುದ್ಧಿಯಲ್ಲಿ ಇವನಿಗೆ ಸಮಾನರು ಯಾರೂ ಇಲ್ಲ, 4 ವೇದಗಳು ಕೂಡ ಇವನಿಗೆ ಕರತಲಾಮಲಕವಾಗಿದೆ, ಪಾಂಡಿತ್ಯದಲ್ಲೂ ಕೂಡ ಇವನು ಬೃಹಸ್ಪತಿಗೆ ಸಮಾನ ಅಂಥೇಳಿ ಹೇಳ್ತಾಳೆ. ಮಾಧವಿ ಏನು ಮಾತಾಡದೆ ಮುಂದಕ್ಕೆ ಹೋಗ್ತಾಳೆ. ಮೂರನೇವನು ಇವನು ಪಾಂಚಾಲದ ರಾಜಪುತ್ರ, ರೂಪಿನಲ್ಲಿ ಮನ್ಮಥ ಇದ್ದಾಗಿದ್ದಾನೆ, ಶೃಂಗಾರ ಕೋವಿದ ಇವನು ಅಂತೇಳಿ ಹೇಳ್ತಾಳೆ. ಮುಂದೆ ನಡೆ ಚಾರು ಅಂತ ಮತ್ತೆ ಮಾಧವಿ ಹೇಳ್ತಾಳೆ. ಈ ಮಾತನ್ನು ಕೇಳಿ ಪಾಂಚಾಲದ ರಾಜಪುತ್ರನ ಮುಖ ಕಳೆಗುಂದುತ್ತೆ. ಮತ್ತು ಇನ್ನೊಬ್ಬನ ಹತ್ರಕ್ಕೆ ಹೋಗ್ತಾರೆ. ಇವನು ವಂಗ ರಾಜಕುಮಾರ, ರಾಜಕಾರಣದಲ್ಲಿ ಅತ್ಯಂತ ಚತುರ ಇವನು, ಶತ್ರು ಸೈನ್ಯಕ್ಕೇ ಇವನು ಮಾರ್ತಾಂಡ ಇದ್ದ ಹಾಗೆ, ವ್ಯೂಹ ರಚಿಸೋದ್ರಲ್ಲೂ ಕೂಡ ಇವನಿಗೆ ಸಮಾನರಾದವರು ಯಾರೂ ಇಲ್ಲ ಅಂತ ಚಾರು ಹೇಳ್ತಾಳೆ. ಆಗ ಕಳಿಂಗ ರಾಜಪುತ್ರನ ವಿಷಯವನ್ನು ಹೇಳ್ತೀನಿ. ಇವನು ಸುಕುಮಾರ, ಉದಾರಿ, ವಿನಯವಂತ, ನೀತಿವಂತ ಅಂತ ಇನ್ನೊಬ್ಬನ ಮುಂದೆ ನಿಂತು ಹೇಳ್ತಾಳೆ ಚಾರು. ಈ ಎಲ್ಲ ಗುಣ ಇರೋನು ಪ್ರಪಂಚದಲ್ಲಿ ಸಿಕ್ಕಬಹುದಾ ಮಾಧವಿ ಅಂತ ಹಿಂದೆ ಅವಳೇ ಹಾಡಿದ ಮಾತು ಮಾಧವಿಗೆ ನೆನಪಾಗುತ್ತೆ. ಸಿಕ್ಕಬಹುದು ಚಾರುನೇತ್ರೆ, ಅವನು ಏಕಪತ್ನಿ ವ್ರತಸ್ಥನಾಗಿರಬೇಕು, ನನ್ನನ್ನು ಬಿಟ್ಟು ಬೇರೆಯವನನ್ನು ಅವನು ಕಣ್ಣೆತ್ತು ನೋಡಬಾರ್ದು ಅಂತ ತಾನು ಹೇಳಿದ ಮಾತು ಕೂಡ ಅವಳಿಗೆ ನೆನಪಾಗುತ್ತೆ. ನಿಟ್ಟುಸಿರಿಡ್ತಾಳೆ, ಮುಂದಕ್ಕೆ ಹೆಜ್ಜೆ ಇಡ್ತಾಳೆ. ಇವನು ವೀತಿಹೋತ್ರ ರಾಜಕುಮಾರ. ಈ ಥರ ಒಬ್ಬೊಬ್ಬರ ಮುಂದೆ ನಿಂತು ಚಾರು ಅವರು ವರ್ಣನೆಯನ್ನು ಮಾಡ್ತಾ ಇರ್ತಾಳೆ. ಮಾಧವಿ ನಡಿಗೆಯನ್ನು ಜೋರು ಮಾಡ್ತಾಳೆ, ಯಾರ ಮುಂದೂ ಸ್ವಲ್ಪ ಹೊತ್ತು ನಿಂತ್ಕೊಳ್ಳೋದಿಲ್ಲ. ಮುಂದೆ ಒಂದು ಗಳಿಗೆ ಒಳಗಡೆ ಅಲ್ಲಿ ನೆರೆದಿದ್ದ ರಾಜಕುಮಾರರ ಗುಣ ವರ್ಣನೆಯೆಲ್ಲ ಮುಗಿಯುತ್ತೆ. ಜಯಮಾಲೆ ಮಾತ್ರ ಮಾಧವಿ ಕೈಯಲ್ಲೇ ಇರುತ್ತೆ. ಇದೇನು ಹುಚ್ಚಿವಳು, ಯಾರಾದರೂ ಒಬ್ಬರು ಕೊರಳಿಗೆ ಮಾಲೆ ಹಾಕೋದ್ಬಿಟ್ಟು ಹಾಗೆ ಹೋಗ್ತಾ ಇದ್ದಾಳಲ್ಲ, ಇಷ್ಟು ಮಾತ್ರಕ್ಕೆ ನಮ್ಮನ್ನು ಯಾಕೆ ಕರಿಬೇಕಾಗಿತ್ತು ಅಂತ ರಾಜಕುಮಾರರು ಕೂಡ ತಮ್ಮೊಳಗೆ ಮಾತಾಡ್ಕೊಳ್ತಾರೆ. ಇನ್ನು ಮಾಧವಿ ಆ ಹಾರವನ್ನು ಹಿಡ್ಕೊಂಡು ತಂದೆ ಇದ್ದ ಹತ್ರಕ್ಕೆ ಬರ್ತಾಳೆ. ಯಯಾತಿ ಆತಂಕದಿಂದ ನುಡಿತಾನೆ, ಅವಸರ ಇಲ್ಲ ಮಗಳೇ, ಇನ್ನೂ ಒಂದ್ಸಲ ರಾಜಕುಮಾರರನ್ನು ನೋಡ್ಬಾ, ಕ್ಷಣದಲ್ಲಿ ಕೈಗೊಳ್ಳೋ ನಿರ್ಧಾರ ಇದಲ್ಲ, ಯೋಚನೆ ಮಾಡು ಅಂತ ಹೇಳ್ತಾನೆ. ಮಾಧವಿ ಕಿರುನಗೆಯನ್ನು ನಗುತ್ತಾಳೆ. ಮನಸ್ಸಿನಲ್ಲಿ ಆಗಲೇ ನಿರ್ಧಾರ ಮಾಡಿಕೊಂಡಿದ್ದರಿಂದ ಅವಳ ಮುಖ ಪ್ರಶಾಂತವಾಗಿರುತ್ತೆ. ಅವಳು ದಿಟ್ಟವಾದ ಸ್ವರದಲ್ಲಿ ತಂದೆಗೆ ಹೇಳ್ತಾಳೆ, ಅಪ್ಪ, ಹಿಂದೆ ಒಂದ್ಸಲನೂ ನನ್ನ ಭವಿಷ್ಯ ನಿರ್ಧರಿಸಿಕೊಳ್ಳೋಕ್ಕೆ ನನಗೆ ಅವಕಾಶ ಇರಲಿಲ್ಲ, ಈಗ ಆ ಹಕ್ಕನ್ನು ಕೊಟ್ಟಿದ್ದೀರಾ, ನನಗಿಷ್ಟ ಬಂದ ಹಾಗೆ ನಾನು ಮಾಡಬಹುದಲ್ವಾ ಅಂತಾಳೆ. ತಂದೆ ಹೌದು ಅನ್ನೋ ಹಾಗೆ ತಲೆ ಅಲ್ಲಾಡಿಸ್ತಾನೆ. ಅಪ್ಪ, ನನಗೆ ಸ್ವಯಂವರ ಬೇಡ, ನಾನು ಯಾರನ್ನೂ ಪತಿಯಾಗಿ ವರಿಸೋಕ್ಕೆ ಸಾಧ್ಯ ಇಲ್ಲ, ನನ್ನ ದೇಹವನ್ನು 4 ಮಂದಿ ಭೋಗಿಸಿ ಸುಖಪಟ್ಬಿಟ್ಟಿದ್ದಾರೆ, ಪರಲೋಕದ ಬಾಧೆ ನನಗಿಲ್ಲ, ನಾನು ಆತ್ಮೋದ್ಧಾರಕ್ಕೋಸ್ಕರ ಅರಣ್ಯಕ್ಕೆ ಹೋಗಿ ತಪಸ್ಸು ಮಾಡ್ತೀನಿ, ವನವೇ ನನ್ನ ವರ, ನನ್ನನ್ನು ಬಿಟ್ಟುಬಿಡಿ ಅಂತ ಹೇಳಿಬಿಟ್ಟು ಮಾಧವಿ ಹಾರವನ್ನು ಎಸಿತಾಳೆ. ಅವರೆಲ್ಲರವನ್ನು ತಿರಸ್ಕರಿಸಿ ಮಂಟಪ ದಾಟಿ ಅರಣ್ಯದ ಕಡೆಗೆ ನಡೀತಾಳೆ.
ಚಾರುನೇತ್ರೆ ಅಳ್ತಾ ಇರ್ತಾಳೆ. ಮಾಧವಿ, ನಿನ್ನ ಜೊತೆಗೆ ನಾನು ಬರ್ತೀನಿ ಅಂತ ಕೂಗ್ತಾಳೆ. ಮುಂದೆ ನಡೀತಾನೆ ಇದ್ದ ಮಾಧವಿ ಉತ್ತರಿಸ್ತಾಳೆ, ಬೇಡ, ನನ್ನ ಜೊತೆಗೆ ಯಾರೂ ಬೇಡ, ಹುಟ್ಟಿದಾಗ ನಾನೊಬ್ಬಳೇ ಇದ್ದೆ, ಇನ್ನು ಮುಂದೂ ಅಷ್ಟೇ. ಜಗತ್ತನ್ನು ಧಿಕ್ಕರಿಸಿ ಬಿರುಬರನೆ ಹೆಜ್ಜೆ ಹಾಕ್ಕೊಂಡು ಕಾಡಿನೊಳಗೆ ಮಾಧವಿ ಧಾವಿಸ್ತಾಳೆ. ಅವಳನ್ನು ತಡಿತಕ್ಕಂತಹ ಚೈತನ್ಯ ಅಲ್ಲಿ ಯಾರಿಗೂ ಇರೋದಿಲ್ಲ. ಸ್ವಯಂವರ ಮಂಟಪದಲ್ಲಿ ಇದ್ದವರೆಲ್ಲರೂ ಕೂಡ ಅವಾಕ್ಕಾಗಿ ಪ್ರತಿಮೆಗಳಂತೆ ಹೋಗ್ತಾ ಇದ್ದ ಮಾಧವಿಯನ್ನು ದಿಟ್ಟಿಸಿ ನೋಡ್ತಾ ಇರ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.